ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಈಗಾಗಲೇ ಬಂದು ಅನುಗ್ರಹ ಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಋಷಿ ಪರಂಪರೆಗೆ, ಅಂದರೆ ಆರಂಭದಲ್ಲಿ ನಾವು ನಮ್ಮ ಮನೆ ಮನಕ್ಕೆ ಬಂದಿರುವಂತಹ ಸಪತ್ನೀಕರಾದಂತಹ ಅಗಸ್ತ್ಯರಿಗೆ, ಕಶ್ಯಪರಿಗೆ, ಗೌತಮರಿಗೆ ವಂದಿಸುತ್ತಾ, ಈ ಬಿಂದುವಿನಲ್ಲಿರುವಂತಹ ಸಕಲ ಗೋತ್ರೋತ್ಪನ್ನರಿಗೂ ವಂದಿಸುತ್ತಾ ಇವತ್ತಿನ ಒಂದು ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಇವತ್ತು ನಾವು ವಸಿಷ್ಠರ ಚಿಂತನೆ, ಸಪತ್ನೀಕರಾದಂತಹ ವಸಿಷ್ಠರು, ಅರುಂಧತಿ ಸಹಿತ ವಸಿಷ್ಠರ ಚಿಂತನೆಯನ್ನ ಯಥಾಮತಿಯಾಗಿ ಮಾಡೋಣ. ಯಾಕೆಂದರೆ ಅವರ ಹೆಸರು ಹೇಳಕ್ಕೆ ವಸಿಷ್ಠ, ನಮಗೆ ಪುರಾಣದಲ್ಲಿ ಒಂದು ಕಥೆ ಬರುತ್ತೆ. ಒಬ್ಬ ಪುರೋಹಿತ ಇರ್ತಾನೆ, ಅವನಿಗೆ ಏನು ಎಂಥೆಂತಹ ಯಾರೂ ಮಾಡ್ಸೋಕ್ಕೆ ಹೆದರ್ಕೊಳ್ಳುವಂಥ ದಾನಗಳನ್ನು ಮಾಡಿಸೋವಂಥ ಇದನ್ನು ತಗೊಳ್ತಾ ಇರ್ತಾನೆ. ಅದು ಏನು ಅವನ ಒಂದು ಇದು ಏನು ಅಂದರೆ, ಅವನು ಗುರುಗಳು ಹೇಳ್ಕೊಟ್ಟಿರ್ತಾರೆ, ನೀನು ವಸಿಷ್ಠರ ಸ್ಮರಣೆ ಮಾಡು. ಇದು ಭಾಗವತದಲ್ಲಿ ಹರಿವಂಶದಲ್ಲಿ ಬರುತ್ತೆ, ವಸಿಷ್ಠ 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 ಅವನು ತಗೊಳ್ಳಿ, ಎಂಥೆಂಥ ಎಳ್ಳಿನ ದಾನ, ಇನ್ನೊಂದು ಮತ್ತೊಂದು ಎಲ್ಲನ ತಗೊಂತಾ ಇರ್ತಾನೆ. ವಸಿಷ್ಠ ವಸಿಷ್ಠ ವಸಿಷ್ಠ, ಇರೋ ಎಲ್ಲ ದೇವತೆಗಳು ನೋಡ್ತಾ ಇರ್ತಾರೆ, ಇದೇನಪ್ಪ ಇವರು ಒಂದು ಸಲಿ ವಸಿಷ್ಠರ ಸ್ಮರಣೆ ಮಾಡ್ಬೇಕಾದ್ರೆ ಎಷ್ಟು ಪುಣ್ಯ ಬೇಕು ಅಂಥದ್ದು. ಪ್ರತಿಯೊಂದು ಕೆಲಸದಲ್ಲೂ ಅವನ ತಪ್ಪು ಸರಿ ಎಲ್ಲದರಲ್ಲಿ ವಸಿಷ್ಠರ ಸ್ಮರಣೆ ಮಾಡ್ತಾ ಹೋಗ್ತಾನೆ. ಅದು ಎಲ್ಲಿಗೆ ಹೋಗುತ್ತೆ ಅಂದರೆ ವಸಿಷ್ಠರಿಗೆ ಒಂದು ತಲೆನೋವಾಗ್ಬಿಡುತ್ತೆ. ಸ್ವಾಮಿ, ಪ್ರತಿ ಕ್ಷಣದಲ್ಲಿ ಇವನು ತಪ್ಪು ಮಾಡ್ತಾ ನನ್ನ ಹೆಸರು ಹೇಳ್ತಾ ಇದ್ದಾನೆ, ಇವನ ಪಾಪಗಳೆಲ್ಲ ನನಗೆ ಬರ್ತಾ ಇದೆ ಅಂತ ಹೇಳಿ ವಸಿಷ್ಠರು ಇವನ ಪರವಾಗಿ ಪ್ರಾರ್ಥನೆ ಮಾಡಿ ದೇವರನ್ನ ಅನುಗ್ರಹ ಅವನಿಗೂ ಕೊಡಿಸಿ ತಾವು ಪಾಪ ಪರಿಹಾರ ಮಾಡ್ಕೋತಾರೆ ಅಂತ ನಾವು ಕೇಳ್ತೀವಿ. ಅಂದರೆ ಅವರ ನಾಮಸ್ಮರಣೆಯೇ ಅಂಥ ಬಲವುಳ್ಳದ್ದು. ವಸಿಷ್ಠ ಅಂದರೆ ಎಲ್ಲವನ್ನ, ಅಂದರೆ ಶ್ರೇಷ್ಠವಾದವನು ಅಂತ. ವಸಿಷ್ಠರು ಯಾರು ಅಂದರೆ ವಸಿಷ್ಠರು ಬ್ರಹ್ಮನ ಮಾನಸ ಪುತ್ರರು. ಅಂದರೆ ಅವರು ಆ ಮಾನಸ ನಾರಾಯಣನಿಂದ ಆರಂಭವಾಯಿತು. ಈ ಋಷಿ ಮುನಿಗಳ ಪರಂಪರೆ ಯಾರಿಂದ ಆರಂಭವಾಯಿತು? ನಾರಾಯಣನಿಂದ ಆರಂಭವಾಯಿತು. ನಾರಾಯಣನಿಂದ ಬ್ರಹ್ಮದೇವರು, ಬ್ರಹ್ಮದೇವರಿಂದ ವಸಿಷ್ಠ, ಶಕ್ತಿ, ಪರಾಶರ, ಈ ರೀತಿ ಮುಂದುವರಿತು ಋಷಿ ಪರಂಪರೆ. ಹಾಗೆ ಆ ಒಂದು ಈ ಗುರು ಪರಂಪರೆಗೆ ಒಂದು ಶ್ಲೋಕವೇ ಇದೆ ರೀ. ಅದರಿಂದ ಆ ವಸಿಷ್ಠರು ಅನ್ನೋದಕ್ಕೆ ವ್ಯುತ್ಪತ್ತಿ ಸಮೇತದ ಅರ್ಥ ಏನು ಅಂದರೆ, ತನ್ನ ಇಂದ್ರಿಯ ಮತ್ತು ಮನಸ್ಸುಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಆ ಮೂಲಕ ಹೊರಗಿನ ಎಲ್ಲ ಜನರನ್ನು ವಶದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಮಹಾನುಭಾವರು ವಸಿಷ್ಠರಾಗಿದ್ದಾರೆ. ಅವರು ಅನೇಕ ವೇದ ಮಂತ್ರಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ. ಅದರಲ್ಲಿಯೂ ಋಗ್ವೇದಿಗಳು ವಸಿಷ್ಠರಿಗೆ ಅತ್ಯಂತವಾಗಿ ಅವರು ಕೃತಜ್ಞರಾಗಿರಬೇಕು. ಇವತ್ತು ಋಗ್ವೇದಿಗಳು, ನಾವು ಋಗ್ವೇದ ಮಂತ್ರ ನಾವು ಹೇಳ್ತಿದ್ದೀವಿ ಅಂತ ಅವರು ಹೇಳೋದಾದರೆ ಅದಕ್ಕೆ ಆ ಒಂದು ಮಂತ್ರವನ್ನು ಕಂಡುಕೊಂಡು 890 ಮಂತ್ರಗಳು ವಸಿಷ್ಠರಿಂದ ದರ್ಶಿಸಲ್ಪಟ್ಟಿವೆ. ಅಂದರೆ ಅವರು ಕಂಡು ಹಿಡಿದುಕೊಂಡಿರ್ತಕ್ಕಂಥ, ಅವರು ಸಿದ್ಧಿ ಪಡ್ಕೊಳ್ತಕ್ಕಂಥ ಮಂತ್ರಗಳು ಅದಾಗಿದೆ ಅಂತ ನಾವು ಹೇಳ್ತೀವಿ. ಹೀಗೆ ನಮ್ಮ ಒಂದು ವಸಿಷ್ಠರು ಹೇಳೋದಕ್ಕೆ ಈಗ ನಮ್ಮ ಅನುಭವ ಒಂದು ಬೇಕಲ್ಲ ನಮಗೆ. ನಮ್ಮ ಗುರುಗಳು ಈ ಒಂದು ಬಿಂದುವಿಗೆ ಈ ಬಿಂದು ಮಾಡಬೇಕು ಅಂತ ಹೇಳಿ ನಮಗೆ ಒಂದು ಪ್ರೋತ್ಸಾಹ ಕೊಟ್ಟು ಮುಂದೆ ನಿಂತು ಮಾಡಿಸ್ತಾ ನಮ್ಮ ಆಚಾರ್ಯರು ವಸಿಷ್ಠ ಗೋತ್ರದವರು. ಆ ವಸಿಷ್ಠ ಗೋತ್ರ ನಾನು ಎಲ್ಲೇ ಹೋದರೂ ನಮ್ಮ ಗುರುಗಳ ಒಂದು ಹೆಸರು ಹೇಳಿ ನಾನು ಪೂಜೆ ಮಾಡಿಸ್ತಾ ಇದ್ದೆ. ಅಂದರೆ ಅವ್ರು ಚೆನ್ನಾಗಿದ್ದಾರೆ ಅಂದರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಯಾಕಂದರೆ ಅವರು ತಂಪಾಗಿದ್ರೆ ಅವ್ರು ನಮಗೆ ಜ್ಞಾನ ಕೊಡ್ತಾರೆ, ಜ್ಞಾನದಿಂದ ನಾವು ನಮ್ಮ ಬದುಕನ್ನು ರೂಪಿಸ್ಕೋಬೋದು ಅಂತ. ಅದಕ್ಕೆ ಒಂದು ಪೂರಕವಾಗಿಯೋ ಏನೋ ನೋಡಿ, ನಾನು ಸೇರಿದಂತಹ ಮನೆ ಸಹಿತ ನಮ್ಮ ಮನೆ ದೇವರು ಕಲ್ಲಹಳ್ಳಿಲಿರ್ತಕ್ಕಂಥ ಶ್ರೀನಿವಾಸ ದೇವರು ವಸಿಷ್ಠ ಕರಾರ್ಚಿತ. ಅಂದರೆ ಗುರುಗಳಿಂದ ಕರಾರ್ಚಿತನಾದಂತಹ ನಮ್ಮ ಗುರುಗಳು ವಸಿಷ್ಠ ಗೋತ್ರದವರು. ಆ ಗುರುಗಳಿಂದಲೇ ಆ ಗೋತ್ರದವರಿಂದ ಕರಾರ್ಚಿತನಾದಂತಹ ಶ್ರೀನಿವಾಸ ನಮಗೆ ಮನೆ ದೇವರಾಗಿ ಬಂದಿದ್ದಾನೆ. ಗುರುವಿನ ಕರುಣೆ ಇದೆ ಅನ್ನೋದಕ್ಕೆ ಒಂದೊಂದು ಒಂದೊಂದು ಸೂಚನೆ ಯಾವತ್ತೋ ಕೊಟ್ಟಿದ್ದಾನೆ. ಅದು ನಾವು ಅರ್ಥ ಮಾಡ್ಕೊಳ್ಳೋಕೆ ಇಷ್ಟು ದಿನ ಬೇಕಾಗಿದೆ. ಅಂದರೆ ಅರುಂಧತಿ ಸಹಿತರಾದಂತಹ ವಸಿಷ್ಠರು ಯಾರು? ಶ್ರೀನಿವಾಸನಿಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸಿದಂತಹ ಮಹಾನುಭಾವರಾಗಿದ್ದಾರೆ. ನೋಡಿ, ಯಾರ ಮನೆಯಲ್ಲಾದರೂ ಕಳಶಗಿತ್ತಿ ಪುರೋಹಿತರ ಹೆಂಡತಿ ಆಗೋದು ನೋಡಿದೀವಾ? ಇಲ್ಲ. ಶ್ರೀನಿವಾಸನ ಮದುವೆಯಲ್ಲಿ ಅರುಂಧತಿ ದೇವಿ ಕಳಶಗಿತ್ತಿಯಾಗಿದ್ದಾಳೆ. ಆಗ ಎಲ್ಲರೂ ವಿಚಾರ ಮಾಡ್ತಾರಂತೆ, ಅರುಂಧತಿಗೆ ಯಾಕೆ ದೇವರು ಕಳಶಗಿತ್ತಿ ಅಂದ್ರೆ ಅದೊಂದು ದೊಡ್ಡ ಪೋಸ್ಟ್ ರೀ. ಆ ಕಳಶಗಿತ್ತಿ ಆಗ್ಬೇಕಾದ್ರೆ ವರನ ಅಕ್ಕ ತಂಗಿಯರಾಗಿರ್ಬೇಕು, ಅಂದ್ರೆ ಅವನ ಜೊತೆ ಹುಟ್ಟಿದಂಥವ್ರು ಆಗಿರ್ಬೇಕು ಅಂತ ತುಂಬಾ ರೂಲ್ಸ್ ಇದೆ. ಹಾಗೆ ಏನಕ್ಕೆ ವಸಿಷ್ಠರು ಪುರೋಹಿತರ ಹೆಂಡತಿ ಅಂದ್ರೆ ಅವನು ಭಗವಂತ ಹೇಳ್ತಾನಂತೆ, ಅವಳು ನನ್ನ ಅಕ್ಕ ಅರುಂಧತಿ, ನಾನು ದೇಹೂತಿ ಮತ್ತು ಕರ್ದಮ ಋಷಿಯ ಒಂದು ಮಗನ ಕಪಿಲನಾಗಿ ಅವತಾರ ಮಾಡಿದಾಗ ಅರುಂಧತಿ ದೇವಿ ನನಗೆ ಅಕ್ಕನಾಗಿದ್ದಾಳೆ, ಅದರಿಂದ ಅವಳೇ ಕಲಶಗಿತ್ತಿ. ಎಂಥ ದೊಡ್ಡ ಸ್ಥಾನವನ್ನ ಇಡೀ ಬ್ರಹ್ಮಾದಿ ದೇವತೆಗಳು ತಮ್ಮ ಮೂಲ ರೂಪದಿಂದ ಬಂದು ಆ ಒಂದು ಮಾಡಿದಂತಹ ಶ್ರೀನಿವಾಸ ಪದ್ಮಾವತಿಯರ ವಿವಾಹವನ್ನ ಮಾಡಿಸಿದಂತಹ ಒಂದು ದೊಡ್ಡದಂತಹ ಸಾಧನೆ ವಸಿಷ್ಠರದ ಆಗಿರುತ್ತೆ. ಅಂದ್ರೆ ಮೂಲ ರೂಪದ ಆ ಒಂದು ದೇವತೆಗಳನ್ನ ಆ ಒಂದು ಪ್ರತಿಯೊಂದು ಕ್ಷಣದಲ್ಲಿ ಸಂದರ್ಶಿಸಿ ಅವರಿಂದ ಪುರಸ್ಕೃತರಾದಂಥವರು ಅರುಂಧತಿ ಸಹಿತ ವಸಿಷ್ಠ ಋಷಿಗಳು. ಇಂದಿಗೂ ನೋಡಿ, ವಿವಾಹ ಕಾಲದಲ್ಲಿ ಆ ವಿವಾಹ ಆದ ತಕ್ಷಣ ಆ ವಿವಾಹ ಸಂಪನ್ನವಾಗಬೇಕಾದ್ರೆ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ. ಬೆಳಗ್ಗೆ ಒಂದು ಮಧ್ಯಾಹ್ನದಲ್ಲಿ ಎಲ್ರಿ ಕಾಣುತ್ತೆ ಅಂದರೆ ನಮಗೆ ಕಾಣಬೇಕಾಗಿಲ್ಲ ರೀ, ಅರುಂಧತಿ ಮತ್ತೆ ವಸಿಷ್ಠರು ನಮಗಲ್ಲ, ಅವ್ರಿಗೆ ಅವ್ರು ನಮ್ಮನ್ನು ನೋಡ್ತಾನೆ ಇರ್ತಾರೆ. ನಾವು ಅವರ ದಿಕ್ಕಿಗೆ ನಮಸ್ಕಾರ ಮಾಡೋದಷ್ಟೇ. ಅವರನ್ನ ನೋಡಿ ಈಗ ಅದೊಂದು ಫೋಟೋನೇ ಒಂದು ಅದು ಇರಲೇಬೇಕು ಆ ಫೋಟೋ ಹಿಂಗೆ.
ಇಟ್ಟು ಆ ಗಂಡನಾದವನು ತೋರಿಸ್ತಾನೆ, ನೀನು ಅರುಂಧತಿ ಮತ್ತೆ ವಸಿಷ್ಠರನ್ನು ನಾವಿಬ್ಬರೂ ಒಟ್ಟಿಗೆ ನೋಡೋಣ, ಅವರ ದಾಂಪತ್ಯದಂತೆ ನಮ್ಮ ದಾಂಪತ್ಯವು ಇರಲಿ ಅಂತ ಹೇಳಿ ಅದೊಂದು ದೊಡ್ಡ ಪ್ರಮುಖವಾದಂತಹ ಘಟ್ಟ. ಆಮೇಲೆ ಅರುಂಧತಿಗೆ ಮರದ ಬಾಗಿನ ಕೊಡ್ತೀವಿ. ಅರುಂಧತಿಗೆ ಅರುಂಧತಿ ನಮಸ್ತುಭ್ಯಂ ಮಹಾಧರ್ಮ ಪ್ರವರ್ಧಿನಿ ಪತಿವ್ರತಾನಾಂ ಸರ್ವಾಸಾಂ ಸರ್ವಶೀಲ ಪ್ರವರ್ತಿಕೆ ಧರ್ಮಶೀಲ ಪ್ರವರ್ತಿಕೆ ಅಂತ ಅವರ ಋಷಿ ಪಂಚಮಿಯಲ್ಲಿ ಆ ಒಂದು ಅರುಂಧತಿಯ ಸ್ತೋತ್ರ ಮಾಡ್ತಾರೆ. ಅರುಂಧತಿಗೆ ಅಷ್ಟು ಅಗ್ನಿದೇವರು ಒಮ್ಮೆ ಎಲ್ಲ ಋಷಿ ಪತ್ನಿಯರ ಒಂದು ವೇಷವನ್ನು ಇದರಲ್ಲಿ ಋಷಿ ಪತ್ನಿಯರ ಹತ್ರ ಅವರವರ ಗಂಡಂದಿರ ವೇಷ ತಗೊಂಡು ಹೋಗ್ತಾರೆ. ಆದರೆ ವಸಿಷ್ಠರ ವೇಷ ಹಾಕೋಕ್ಕೂ ಅಗ್ನಿದೇವರಿಗೆ ಆಗಿಲ್ಲ ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಂದು ವಿಷಯದಲ್ಲಿ ವಸಿಷ್ಠರು ಅತ್ಯಂತ ಪ್ರಮುಖರಾಗಿದ್ದಾರೆ. ಈ ಸಪ್ತ ಋಷಿಗಳಿದಾರಲ್ಲ, ಮನ್ವಂತರದಿಂದ ಮನ್ವಂತರಕ್ಕೆ ಚೇಂಜ್ ಆಗ್ತಾನೆ ಇರ್ತಾರೆ, ಬದಲಾಗ್ತಾನೆ ಇರ್ತಾರೆ. ಹಾಗೆ ಮೊದಲನೇ ಸ್ವಯಂಭುವ ಮನ್ವಂತರದಲ್ಲಿ ಮರೀಚಿ, ಅತ್ರಿ, ಪುಲಹ, ಪುಲಸ್ತ್ಯ, ಶ್ರುತ, ಅಂಗಿರಸ ಮತ್ತು ವಸಿಷ್ಠರು ಸಪ್ತ ಋಷಿಗಳಾಗಿದ್ದಾರೆ. ಇದು ಮೂರನೇ ಮನ್ವಂತರದಲ್ಲಿ ಈ ವಸಿಷ್ಠರ ಪುತ್ರರೇ ಬಂದು ಅವರ ಆ ಸಪ್ತ ಋಷಿಗಳ ಸ್ಥಾನವನ್ನು ಅಲಂಕರಿಸ್ತಾರೆ. ಅಂದ್ರೆ ಅವರು ತಮ್ಮ ತೇಜಸ್ಸು ಮತ್ತು ತಪದ ಬಲದಿಂದ ತಮ್ಮ ಮಕ್ಕಳಿಗೂ, ಈಗ ನಾವು ಸಾಧನೆ ಮಾಡೋದು ದೊಡ್ಡದಲ್ಲ ರೀ, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಅವರ ಮಕ್ಕಳು ನಮಗಿನ್ನ ಹೆಚ್ಚು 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 ಭಕ್ತಿ ರಲಂ ಕ್ಷಣೇ ಕ್ಷಣೇ ಅಂತಾರಲ್ಲ, ಪಿತೃಗಳು ಆ ರೀತಿ ಆಶೀರ್ವಾದ ಮಾಡ್ತಾರಂತೆ, ನಮಗಿನ್ನ ಹೆಚ್ಚು ಸಾಧನೆ ಮಾಡಪ್ಪ. ಈಗ ಗುರುಗಳು ಹೇಳ್ತಾರೆ ನೋಡು, ಗುರುವನ್ನು ಮೀರಿಸಿದ ಶಿಷ್ಯ ನೀನಾಗು ಅಂತ ಗುರುಗಳು ಬಾಯಿ ತುಂಬ ಹರಸ್ತಾರೆ ರೀ. ಅಂದ್ರೆ ಅವರಿಗೆ ಯಾಕೆ ಹೇಳ್ತಾರೆ, ಒಬ್ಬ ಶಿಷ್ಯ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರೆ 8 ಪಟ್ಟು ಹೆಚ್ಚಿನ ಪುಣ್ಯ ಗುರುವಿಗೆ ಬರುತ್ತೆ. ಹಾಗಾಗಿ ಅವರ ಹರಕೆ ಹಾಗಿರುತ್ತೆ. ಹೀಗಿರುವಾಗ ತಮ್ಮಷ್ಟೇ ಶಕ್ತಿ ಸಾಮರ್ಥ್ಯವನ್ನ ತಮ್ಮ ಪುತ್ರರು ಶಿಷ್ಯರು ಆದವರಲ್ಲಿ ಒಂದು ಸಂಕ್ರಮಣ, ಅಂದ್ರೆ ಅವರಿಂದ ಆ ರೀತಿ ಮಾಡಿಸುವಂತಹ ಒಂದು ದೊಡ್ಡ ಪ್ರಮುಖವಾದಂತಹ ಗುಣ ವಸಿಷ್ಠರದಾಗಿದೆ. ಅವರು ಎಷ್ಟು ಸಾಧನೆ ಮಾಡ್ತಾರೋ ಅಂಥದೇ ಸಾಧನೆಯನ್ನ ತಮ್ಮ ಮಕ್ಕಳಿಂದ, ತಮ್ಮ ಆ ಒಂದು ಶಿಷ್ಯ ಪರಂಪರೆಯಿಂದ ಮಾಡಿಸ್ತಾರೆ. ಆ ವಸಿಷ್ಠ ಗೋತ್ರರು ಅವರು ಎಲ್ಲಾದರೂ ಸಿಗ್ಲಿರಿ ನಮಗೆ, ವಸಿಷ್ಠ ಗೋತ್ರ ನಮ್ಮದು ಅಂತ ಯಾರಾದರೂ ಹೇಳ್ಕೊಳ್ಳಿ, ನಾವು ಅತ್ಯಂತ ಭಕ್ತಿಯಿಂದ ಅವರಿಗೆ ಎರಗಬೇಕಂತೆ. ಎರಗುವಾಗ ಕೇವಲ ಆ ವ್ಯಕ್ತಿಯಲ್ಲ, ನಮಗೆ ಕಣ್ಣಿ ಕಾಣುವಂಥ ಅವನ ಒಬ್ಬ ಮನುಷ್ಯನನ್ನ ನಾವು ಇವರು ವಸಿಷ್ಠ ಗೋತ್ರದವರು ಅವನ ಒಂದು ಇದೆಲ್ಲ ಅವನಿ ಈ ಥರ ಅವಗುಣ ಇದೆ, ಅದಿದೆ, ಇದಿದೆ ಅಂತ ಬರುತ್ತೆ. ಆದರೆ ಅವರ ಪೂರ್ವಜರು ಗೋತ್ರ ಪ್ರವರ್ತಕರನ್ನ ನಾವು ಸ್ಮರಣೆ ಮಾಡಿಬಿಟ್ರೆ ಆ ಜೀವನದು ಇವನು ಆ ಒಂದು ಗೋತ್ರದಲ್ಲಿ ಉತ್ಪನ್ನನಾಗಿದ್ದಾನೆ, ಅದಕ್ಕಾಗಿ ಇವರಿಗೆ ನಮಸ್ಕಾರ ಅಂತ ತಿಳಿದು ಮಾಡಿದಾಗ ಅತ್ಯಂತ ಫಲಪ್ರದ ಆಗತ್ತೆ. ಅದರಿಂದ ನಮಗೂ ನಮ್ಮ ಒಂದು ಮಕ್ಕಳಿಂದ ಅಂದರೆ ನಮ್ಮ ಸಂತತಿಯಿಂದಲೂ ನಾವು ಸಾಧನೆ ಮಾಡಿಸುವಂತಹ ಒಂದು ಶಕ್ತಿ ನಮಗೂ ವಸಿಷ್ಠರು ಕೊಡ್ತಾರೆ. ಹಾಗಾಗಿ ಅವರು ಈ ಏಳನೇ ಮನ್ವಂತರದಲ್ಲಿ, ವೈವಸ್ವತ ಮನ್ವಂತರದಲ್ಲೂ ವಸಿಷ್ಠರು ಪ್ರಮುಖವಾದಂತಹ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ಗೋತ್ರ ಪ್ರವರ್ತಕರು. ಅವರಿಂದ ಯಾವ್ಯಾವ ಗೋತ್ರ ಪ್ರವರ್ತವಾಯಿತು ಅಂತಂದರೆ ಅದರಲ್ಲಿ ವಸಿಷ್ಠ ಗೋತ್ರ ಅಥವಾ ಉಪಮನ್ಯು ಗೋತ್ರ ಅಂತ ಹೇಳ್ತಾರೆ. ಜಾತೂಕರ್ಣಿ, ಪರಾಶರ, ಲಾಗಾಕ್ಷಿ ಗೋತ್ರಗಳಿಗೂ ವಸಿಷ್ಠರು ಋಷಿಗಳಾಗಿದ್ದಾರೆ. ಅಂದರೆ ಈಗ ನಾವು ನಮಗೆ ಸುತ್ತಮುತ್ತ ಎಳೆದಿದ್ದನ್ನು ತಿಳಿದ್ವಿ. ಈಗ ನಾವು ಪುರಾಣ ಕಾಲಕ್ಕೆ ಹೋಗೋಣ. ವಸಿಷ್ಠರು ಯಾರ ಕುಲಪುರೋಹಿತರು ಅಂದರೆ ಸೂರ್ಯವಂಶದ ರಾಜರಿಗೆ ವಸಿಷ್ಠರೇ ಕುಲಪುರೋಹಿತರಾಗಿದ್ದಾರೆ. ರಾಮಾಯಣದಲ್ಲಂತೂ ವಸಿಷ್ಠರದು ಪ್ರಮುಖವಾದಂತಹ ಪಾತ್ರವಾಗಿದೆ. ಈ ಬಾಲಕಾಂಡದಲ್ಲಿ ನೋಡಿ, ದಶರಥ ತನಗೆ ಪುತ್ರ ಇಲ್ಲ ಅಂದಾಗ ವಸಿಷ್ಠರು ಹೇಳ್ತಾರೆ, ನೀನು ಹೋಗಿ ಆ ಇದನ್ನ ಕರ್ಕೊಂಡ್ ಬಾ, ಶಾಂತಾ ಸಹಿತ ಆ ಯಾರು ಶಾಂತಾದೇವಿಯನ್ನ, ರಾಮದೇವರ ಅಕ್ಕ ಪೂರ್ವದಲ್ಲೇ ಹುಟ್ಟಿರ್ತಾಳೆ, ಅವರನ್ನ ಹೋಗಿ ಕರ್ಕೊಂಡು ಬಾ, ಆಗ ಅವರಿಂದ ನೀನು ಮಾಡಿಸು. ವಸಿಷ್ಠರೇ ನೇತೃತ್ವ ವಹಿಸಿ ಆ ಒಂದು ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸಿ ಭಗವಂತನನ್ನ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಒಂದು ಆ ಪುತ್ರ ಪ್ರಾಪ್ತಿಗೆ ದಶರಥ ಮಹಾರಾಜನಿಗೆ ಆಗಬೇಕಾದ್ರೆ ವಸಿಷ್ಠರ ಒಂದು ನೇತೃತ್ವ, ಅವರ ಮಾರ್ಗದರ್ಶನದಲ್ಲಿ ಅವನು ಅಂತಹ ಸಾಧನೆ ಮಾಡಿದ್ದಾನೆ. ಭಗವಂತನನ್ನೇ ಮಗನನ್ನಾಗಿ ಪಡೆಯೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ ರೀ. ಒಂದು ಸಂತತಿ ನಾವು ಪಡೆಯಬೇಕಾದ್ರೆ ನೂರಾರು ಗುರುಗಳನ್ನ, ನೂರಾರು ಕಾಲಗಳನ್ನ ಕಾದು ಕೊನೆಗೆ ಆಯ್ತಪ್ಪ ನಮ್ಮ ಜೀವನದಲ್ಲಿ ಇದು ಲಭ್ಯವೇ ಇಲ್ಲ ಅಂತ ಸೋತು ಕುಳಿತುಕೊಳ್ಳುವ ಹಂತವನ್ನು ನಾವು ತಲುಪ್ತೀವಿ. ಆದರೆ ಒಳ್ಳೆಯ ಕುಲಪುರೋಹಿತರು, ಒಳ್ಳೆಯ ನಮ್ಮ ಗುರುಗಳು ನಮಗೆ ಸಿಕ್ಕಿ ಅವರ ಅನುಗ್ರಹ ಆಯಿತು ಅಂದರೆ ಎಂತಹ ದೊಡ್ಡ ಸಾಧನೆ ಮಾಡುವಂತಹ ಸಂತತಿಯನ್ನು ನಾವು ಪಡೆಯಬಹುದಾಗಿದೆ. ಅಂದರೆ ಅವರು ಹೇಳ್ತಾರೆ, ಆ ಒಂದು ತಮ್ಮ ಪ್ರತಿಸ್ಪರ್ಧಿಯಲ್ಲೂ ಇರುವ ಒಳ್ಳೆಯ ಗುಣವನ್ನು ಕಂಡು ಆ ಒಂದು ಕಣ್ಣು ಕಾಣುವಂತಹ ಒಂದು ಔದಾರ್ಯದ ಗುಣ ವಸಿಷ್ಠರಿಗಿದೆ. ವಿಶ್ವಾಮಿತ್ರರು ವಸಿಷ್ಠರೊಂದಿಗೆ ಎಷ್ಟು ರೀತಿಯಲ್ಲಿ ಅವರಿಗೂ ಇವ್ರಿಗೂ ಆ ಒಂದು ದ್ವಂದ್ವವಾಗಿ ಬರುತ್ತೆ. ಆದರೆ ವಸಿಷ್ಠರು ಅವರು ಬ್ರಹ್ಮ ಋಷಿಗಳು ಬಿಡಿ, ಅವರು ಅವರ ಗುಣವೇ ಅಂಥದ್ದು. ಆದರೆ ಆ ವಸಿಷ್ಠರ ಗುಣವನ್ನು ನಾವು ಸ್ತೋತ್ರ ಮಾಡಿದಾಗ ನಮಗೂ ಅಂತಹ ಗುಣ ಬರುತ್ತೆ. ಅಂದರೆ ನಮಗೆ ಯಾರೋ ಒಬ್ರು ಆಗೋದಿಲ್ಲ ರೀ, ನಮಗೆ ಅವ್ರನ್ನ ಕಂಡ್ರೆ ಆಗಲ್ಲ, ಆದರೆ ಅವರಲ್ಲೂ ಒಳ್ಳೆ ಗುಣ ಇದೆ ರೀ. ಆ ಒಳ್ಳೆಯ ಗುಣವನ್ನು ನಾವು ಹೇಳಿ ನಾಲ್ಕಾರು ಜನದ ಮುಂದೆ ಒಳ್ಳೆ ಗುಣವನ್ನು ಹೇಳಬೇಕಂತೆ. ಅವರಲ್ಲಿ ಏನಾದ್ರು ಕೆಟ್ಟ ಗುಣ ಕಂಡ್ರೆ ಅದನ್ನ ಕಂಠದಲ್ಲಿ ವಿಷಕಂಠ ರುದ್ರದೇವರನ್ನ ಸ್ಮರಣೆ ಮಾಡ್ಬೇಕಂತ, ಸ್ವಾಮಿ ಅದು ನನ್ನ ಕಂಠದಿಂದ ಒಳಗೆ ಇರಲಿ, ಕಂಠದಿಂದ ಆಚೆಗೆ ಬರಬಾರ್ದಂತೆ ಇನ್ನೊಬ್ಬರ ಅವಗುಣಗಳನ್ನು ಕಂಡಾಗ. ಆದರೆ ನಮ್ದೇನು ಗೊತ್ತಾ ರಿವರ್ಸು, ನಾವು ತಪ್ಪುಗಳನ್ನೇ ಹುಡುಕುವಂಥ ಜನ, ತಪ್ಪುಗಳು ನಮ್ಮ ಕಂಠದಿಂದ ಆಚೆ ಬರುತ್ತೆ. ಅವರಲ್ಲಿ ಸರಿ ಕಂಡ್ರೆ ಇರ್ಲಿ ಬಿಡ್ರಿ, ದೇವ್ರು ಅವ್ರು ಕೊಟ್ಟಿದ್ದಾನೆ, ಏನು ಮಹಾ ಬಿಡಿ, ನಮಗೂ ಕೊಡ್ತಾನೆ ಅದು ನಮ್ಮ ಕಂಠದಿಂದ ಒಳಗೊಟ್ಟೋಗ್ಬಿಟ್ಟಿರುತ್ತೆ. ಆದರೆ ಹಾಗಲ್ಲ, ಸಜ್ಜನರನ್ನು ಕಂಡಾಗ ಅಥವಾ ಪ್ರತಿಸ್ಪರ್ಧಿಗಳಲ್ಲಿ ಅಥವಾ ನಮಗೆ ಒಂದು ಇದಿರತ್ತೆ ನೋಡಿ, ನಮ್ಮ ಈಗ ನಾವು ಸಾಮಾನ್ಯವಾಗಿ ಹಾಗೆ ನೋಡಿ ಅಕ್ಕಪಕ್ಕದವ್ರನ್ನ ನಾವು ಕಂಪೇರ್ ಮಾಡ್ಕೋತಾ ಇರ್ತೀವಿ, ಅವರಲ್ಲಿ ಹೀಗಿದೆ, ಅವರಲ್ಲಿ ಹೀಗಿದೆ, ನನ್ನಲ್ಲಿ ಹೀಗಿದೆ ಅಂತ. ಹಾಗೆ ಕಂಡಾಗ ಅದನ್ನು ಹತ್ತಾರು ಜನದ ಮುಂದೆ ಒಂದು ಸಭೆಯಲ್ಲಿ ವರ್ಣನೆ ಮಾಡಬೇಕಂತೆ. ಇಂಥವರಲ್ಲಿ ಇಂತಹ ಒಳ್ಳೆ ಗುಣ ಇದೆ, ನಾನು ಇದನ್ನು ಕಂಡುಕೊಂಡಿದ್ದೀನಿ, ಇದಕ್ಕೆ ನನ್ನ ಕೃತಜ್ಞತೆ ಇದೆ ಅಂತ ಸಭೆಯಲ್ಲಿ ಹೇಳಬೇಕು. ಅವರಲ್ಲಿ ಏನೋ ತಪ್ಪು ಕಂಡಾಗ ಅದು ನಮ್ಮ ಮನಸ್ಸಿನಲ್ಲೇ ಉಳ್ಕೊಂಡು ಬಿಡಬೇಕು. ವಾತಾಪಿ ಜೀರ್ಣೋಭವ ಅಂತ ಹೇಳ್ಬಿಡ್ಬೇಕು. ಯಾಕೆಂದ್ರೆ ಅದು ನಮಗೆ ಗೊತ್ತಾದ್ರೂ ಅದು ನಮಗೆ ಬೇಡ. ಅದು ಅವಗುಣಗಳಿಲ್ಲದೆ ಇರೋರು ಯಾರಿದ್ದಾರೆ ಅಲ್ವಾ? ಹೀಗೆ ಇಂಥ ಒಂದು ಅಭ್ಯುದಯದ ಒಂದು ಸಾಧನೆಯ ಮಾರ್ಗವನ್ನು ನಮಗೆ ಹಾಕೊಟ್ಟಂಥವ್ರು ವಸಿಷ್ಠರು. ನೋಡಿ, ಅವನು ವಿಶ್ವಾಮಿತ್ರರು ಬಂದು ಕರೀತಾರೆ ದಶರಥ ಮಹಾರಾಜನಿಗೆ, ರಾಮ ಲಕ್ಷ್ಮಣರನ್ನ ಕಳಿಸ್ಕೊಡು, ನಾನು ಈ ರೀತಿ ಅಸ್ತ್ರವಿದ್ಯಾ ಚಾತುರ್ಯ ಈಗಾಗಲೇ ವಿಶ್ವಾಮಿತ್ರರಿಗೆ ಇದೆ, ಆದರೂ ಅವರು ಬಂದು ರಾಮ ಲಕ್ಷ್ಮಣರನ್ನ ಕರೆದಾಗ ಅವರಿಗೆ ಗೊತ್ತಾಗತ್ತೆ. ವಸಿಷ್ಠರು ಹೇಳ್ತಾರೆ ದಶರಥಂಗೆ, ನೋಡಪ್ಪ ದಶರಥ, ರಾಮ ಲಕ್ಷ್ಮಣರ ಅಭ್ಯುದಯ ಇದರಲ್ಲಿದೆ, ವಿಶ್ವಾಮಿತ್ರರೊಂದಿಗೆ ಕಳಿಸ್ಕೊಡು ಅಂತ ಹೇಳಿ ವಸಿಷ್ಠರು ಅವನಿಗೆ ದಶರಥ ಮಹಾರಾಜನಿಗೆ ಒಂದು ಮಾರ್ಗವನ್ನು ಉಪದೇಶ ಮಾಡ್ತಾರೆ. ಇಲ್ಲ ಅಂದ್ರೆ ದಶರಥ ಕಳಿಸ್ಕೊಡೋದಕ್ಕೆ ಅವನಿಗೆ ಮನಸ್ಸಿರೋದಿಲ್ಲ. ಆದರೆ ನೋಡಿ, ನಾವು ಮನಸ್ಸು ಕೆಟ್ಟಾಗ, ನಮಗೆ ಏನೋ ಒಂದು ರೀತಿಯಲ್ಲಿ ನಮಗೆ ಗಲಿಬಿಲಿ ಉಂಟಾದಾಗ ದಶರಥನಿಗೆ ಅಯ್ಯೋ ನಾವು ಕಳಿಸ್ಲಿಲ್ಲ ಅಂದರೆ ಶಾಪ ಕೊಟ್ಟು ಬಿಡ್ತಾರೆ, ಕಳಿಸೋಣ ಅಂದರೆ ನನಗೆ ಅತ್ಯಂತ ಅಪರೂಪದಲ್ಲಿ ಪಡೆದಂತಹ ಮಗ ಪುಟ್ಟವನು, ಇವನನ್ನ ತಗೊಂಡೋಗಿ ರಾಕ್ಷಸರ ಸಂಹಾರಕ್ಕಾಗಿ ಗುರುಗಳು ಕರಿತಿದ್ದಾರೆ, ಕಳಿಸಿಲ್ಲ ಅಂದ್ರೆ ಶಾಪ ಕೊಡ್ತಾರೆ, ಕಳಿಸೋದಕ್ಕೆ ನನಗೆ ಮನಸ್ಸಿಲ್ಲ, ನಾನು ಬರ್ತೀನಿ ಸ್ವಾಮಿ ಅಂತ ಹೇಳ್ತೇನೆ, ನೀನ್ ಬೇಡ, ರಾಮ ಲಕ್ಷ್ಮಣರನ್ನೇ ಕಳಿಸ್ಕೊಡು ಅಂತ ಕೇಳಿದಾಗ ಆಗ ವಸಿಷ್ಠರು ದಶರಥನಿಗೆ ಹೇಳ್ತಾರೆ, ಇದರಲ್ಲಿ ಆ ಒಂದು ಅವರ ಅಭ್ಯುದಯ ಇದೆ, ಆ ವಿಶ್ವಾಮಿತ್ರರಿಗೆ ಸ್ವತಃ ಅವರೇನೆ ಈ ಎಲ್ಲ ರಾಕ್ಷಸರ ಸಂಹಾರ ಮಾಡಬಹುದು ತಮ್ಮ ಮಂತ್ರದ ಒಂದು ಬಲದಿಂದ. ಆದರೆ ಅವರು ಆ ತಮ್ಮ ಆ ಒಂದು ಇದರಿಂದ ಭಗವಂತನನ್ನ ನೂರಾರು ಜನ ಋಷಿ ಮುನಿಗಳಿಗೆ ಆ ಸಂದರ್ಶನ ಮಾಡಿಸಬೇಕಾದಂತಹ ಉದಾರ್ಯವಾದಂತಹ ಗುಣವನ್ನ ಹೊಂದಿದ್ದಾರೆ. ಎಷ್ಟು ಜನ ಉದ್ಧಾರ ಆದ್ರು. ರಾಮ ಇದಕ್ಕೆ ಜಾನಕಿಯನ್ನ ವಿವಾಹ ಮಾಡಿಕೊಳ್ಳೋಕ್ ಮುಂಚೆ ಅಹಲ್ಯ ಮತ್ತೆ ಗೌತಮರನ್ನು ಒಂದೇ ಮಾಡಿದ್ರು. ಎಂಥೆಂಥ ಋಷಿ ಮುನಿಗಳ ಆಶ್ರಮಕ್ಕೆ ಭೇಟಿ ಕೊಡಿಸ್ತಾ ಕರ್ಕೊಂಡು ಹೋಗ್ತಾರೆ. ನಾವು ಕೌಸಲ್ಯ, ಸುಪ್ರಜಾ, ರಾಮ ಅಂತ ಏನ್ ಕೇಳ್ತೀವಲ್ಲ ಪ್ರತಿದಿನ ಒಂದು ಇದನ್ನ, ಹಾಗೆ ವಿಶ್ವಾಮಿತ್ರರು ರಾಮನನ್ನ ಎಡೆಬಿಡದೆ ಎಲ್ಲ ಸಣ್ಣ ಸಣ್ಣ ಸಾಧಕರು ಮಿತ್ರನು, ವಿಶ್ವಕ್ಕೆ ಮಿತ್ರರು ವಿಶ್ವಾಮಿತ್ರರು ಅಂತ ಹೇಳ್ತಾರೆ. ಇವತ್ತಿನ ಗಾಯತ್ರಿ ಯಾರು ನಮ್ಮ ಗಂಡಸರು ನಮ್ಮ ಮನೆಯಲ್ಲಿ ಮಾಡೋ ಎಲ್ಲ ಆ ಗಾಯತ್ರಿ ಮಂತ್ರ ವಿಶ್ವಾಮಿತ್ರ ಗಾಯತ್ರಿ, ಬ್ರಹ್ಮ ಗಾಯತ್ರಿ ಅಲ್ಲ ರೀ ಅದು, ವಿಶ್ವಾಮಿತ್ರರು ಕಂಡುಕೊಂಡಂತ ಗಾಯತ್ರಿ ಮಂತ್ರದ ಬಲದಿಂದ ಇವತ್ತು ಬ್ರಾಹ್ಮಣರ ತೇಜೋಬಲ ಒಂದು ಎಷ್ಟು ಇದೆ ಅದನ್ನ ಅರಿತವರಿಗೆ ಗೊತ್ತು. ಅಂಥ ವಿಶ್ವಾಮಿತ್ರರು ಎಲ್ಲರಿಗೂ ಅನುಕೂಲ ಮಾಡಿಕೊಡೋಕ್ಕಾಗಿ ರಾಮಲಕ್ಷ್ಮಣರನ್ನ ಕರ್ಕೊಂಡು ಹೋಗ್ತಿದ್ದಾರೆ, ಕಳ್ಸಪ್ಪ ಅಂತ. ಎಂತಹ ಒಂದು ಇದನ್ನು ನೋಡಿ, ಸಕಾಲಕ್ಕೆ ಜ್ಞಾನೋಪದೇಶವಾಗಬೇಕು ನಮಗೆ. ಸಕಾಲಕ್ಕೆ ನಮಗೆ ಎಲ್ಲ ಆದಮೇಲೆ, ನಮ್ದೆಲ್ಲ ಕರ್ಮ ಮುಗಿದ್ಮೇಲೆ ನೋಡಿ ನೀವು ಹಿಂಗೆ ಮಾಡಬೇಕಾಗಿತ್ತು ಹಂಗೆ ಮಾಡಬೇಕಾಗಿತ್ತು ಅಂದರೆ ನಮಗನ್ಸುತ್ತೆ, ಛೇ ಇದನ್ನು ಮುಂಚೆನೇ ಹೇಳಬಾರ್ದಿತ್ತ ಇವರು, ನಾವು ಹಾಗೆ ನಡ್ಕೋತಿದ್ವಿ. ಹಾಗೆ ಹೇಳೋ ಬದಲು ನಾವು ವಸಿಷ್ಠರನ್ನು ಪ್ರಾರ್ಥನೆ ಮಾಡೋಣ. ಸ್ವಾಮಿ, ನೀವು ಹೇಗೆ ಅವತ್ತು ದಶರಥ ಮಹಾರಾಜನಿಗೆ ಕಾಲ ಕಾಲಕ್ಕೆ ಅವನಿಗೆ ಒಂದು ಮಾರ್ಗವನ್ನು ಉಪದೇಶ ಮಾಡಿದ್ರು, ನಮಗೂ ಹಾಗೆ ಕಾಲ ಕಾಲಕ್ಕೆ ನೀವು ಒಳಗೆ ನಿಂತು ನಾವು ಕರಿತಾ ಇದ್ದೀವಿ. ಆದರದಿಂದ ಇವತ್ತು ನಮ್ಮ ಮನೆ ಮನಕ್ಕೆ ಕರೆದಿದ್ದೀವಿ. ಯಾರನ್ನ? ಅರುಂಧತಿ ಸಹಿತ ವಸಿಷ್ಠರನ್ನ. ಅವರು ಒಂದು ರೂಪದಿಂದ ನಮ್ಮ ಮನೆಯೊಳಗೆ, ಅಂದರೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ಬಂದು ಕುಳಿತಿದ್ದಾರೆ. ನಾವು ಹೇಳುವಂತಹ ತೊದಲ ನುಡಿಗಳನ್ನು ಸ್ವೀಕಾರ ಮಾಡ್ತಿದ್ದಾರೆ ಅನ್ನೋ ಎಚ್ಚರಿಕೆ ನಮಗಿರಬೇಕು. ಮುಂದೆ ಆ ದಶರಥ ಮಹಾರಾಜ ಮರಣ ಹೊಂದುದ ಆಗಲೂ ಸಹಿತ ವಸಿಷ್ಠರು ಆದೇಶ ಮಾಡ್ತಾರೆ, ಅವನನ್ನ ತೈಲದ ಭಾಂಡದೊಳಗೆ ಇರಿಸಿ ಭರತನಿಗೆ ಹೇಳಿ ಕಳಿಸ್ತಾರೆ. ಭರತ ಬರೋವರೆಗೂ ಆ ಒಂದು ಇದನ್ನ ಜೋಪಾನ ಮಾಡಬೇಕಾಗಿದೆ. ಅದರಿಂದ ಅದನ್ನ ಮಾಡಿದಂಥ ದೊಡ್ಡ ಮಹಾನುಭಾವರವರು. ಆ ಒಂದು ನಾವು ಕೇಳ್ತಿರೋದು ತ್ರೇತಾಯುಗದ ಮಾತು, ಇದು ಕಲಿಯುಗಕ್ಕೆ ಅನ್ವಯ ಮಾಡ್ಕೋಬಾರ್ದು. ಹಾಗೆ ಭರತನಿಗೆ ರಾಜ್ಯ ಮಾಡಬೇಕು ಅಂತ ಅವರಿಗೆ ಗೊತ್ತು, ಭರತ ಎಂಥವನು ಅಂತ ಅವರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಭರತ ಬಂದೇ ಬರ್ತಾನೆ, ತನ್ನ ತಾಯಿಯನ್ನ ದೂಷಣೆ ಮಾಡಿ ರಾಮನ ಬಳಿ ಹೋಗ್ಬೇಕು ಅಂತ ಎಲ್ಲವನ್ನ ಮೊದಲೇ ಸಿದ್ಧ ಮಾಡಿ ಇಟ್ಕೊಂಡಿದ್ರು. ಹಾಗೆಯೇ ಭರತ ಬಂದ, ರಾಜ್ಯವನ್ನ ಧಿಕ್ಕರಿಸಿ ತಾಯಿಯನ್ನ ಧಿಕ್ಕರಿಸಿ ನಡಿ ರಾಮನ ಹತ್ರ ಹೋಗೋಣ ಅಂತ ಎಲ್ಲರನ್ನು ಕರ್ಕೊಂಡು ವಸಿಷ್ಠರನ್ನ ಮುಂದಿಟ್ಕೊಂಡು ಹೊರಡ್ತಾನೆ. ಹೀಗೆ ಆ ಒಂದು ಆಗ ರಾಮನಿಗೆ ವಸಿಷ್ಠರು ಹೇಳ್ತಾರಂತೆ, ಜ್ಯೇಷ್ಠ ಪುತ್ರ ಒಂದು ಉತ್ತರಾಧಿಕಾರಿ ಆಗ್ಬೇಕಪ್ಪ, ಕುಲದ ಪದ್ಧತಿ ಇದು, ಅಂದ್ರೆ ಸೂರ್ಯವಂಶದ ಕುಲದ ಪದ್ಧತಿ ಇದು ಅಂತ ವರ್ಣನೆ ಮಾಡ್ತಾರೆ. ಈ ಪ್ರಸಂಗವನ್ನ ನಾವು ನೆನೆಸ್ಕೊಂಡ್ರೆ ಈಗ ನೋಡಿ, ನಮಗೆ ನಮ್ಮ ಕುಲದ ಪದ್ಧತಿ ಏನು ಅಂತ ನಾವಿವಾಗ ಮದುವೆ ಮಾಡ್ಕೊಂಡು ಬಂದಿರ್ತೀವಿ. ನಮ್ಮನೆ ಹಿರಿಯರು ಯಾರು ಇದ್ರು ಅಕಸ್ಮಾತ್ ಅವ್ರಿಗೇನು ಗೊತ್ತಿಲ್ಲ ಅನ್ಕೊಳ್ಳೋಣ, ಅಥವಾ ಹಿರಿಯರೇ ಇಲ್ಲದ ಮನೆಗೆ ನಾವು ಸೊಸೆಯರಾಗಿ ಹೋದ್ವಿ ಅಂದಾಗ ಆ ಮನೆಯ ಕುಲದ ಪದ್ಧತಿ ತಿಳಿಸ್ಕೊಡೋರು ಯಾರು? ನಮ್ಮ ಮನಸ್ಸಿಗೆ ನಮಗೇನೋ ನಮ್ಮ ತಾಯಿ ಮನೇಲಿ ಏನ್ ಮಾಡ್ತಿದ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗುವಂತ ಒಂದು ಗುಣ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಬಂದ್ಬಿಟ್ಟಿದೆ. ಯಾಕೆ ಹಿಂದಿನ ಕಾಲದಂತೆ ಮನೆಯಲ್ಲಿ ಕೂತು ನೋಡಮ್ಮ ಇದು ನಮ್ಮ ಮನೆಯ ಪದ್ಧತಿ ಅಂತ ಹೇಳೋರು ಯಾರೂ ಇಲ್ಲ. ಏನೋ ಒಂದು ತೊಂದರೆ ಆದಾಗ ಆಗ ನೀವು ನಿಮ್ಮ ಮನೆಯ ಕುಲದೇವತೆಗೆ ನೀವು ಪೂಜೆ ಸಲ್ಲಿಸಿಲ್ಲ ನೋಡಿ, ಅದಕ್ಕೆ ಇಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಅವಾಗ ಯೋಚನೆ ಮಾಡ್ತೀವಿ, ಯಾರಪ್ಪ ಕುಲದೇವತೆ, ಯಾರು ಹೇಳೋರು ಯಾರು ಇಲ್ಲ. ಆಗ ನಾವು ಅರುಂಧತಿ ಸಹಿತ ವಸಿಷ್ಠರನ್ನ ಸ್ಮರಣೆ ಮಾಡ್ಬೇಕಂತೆ, ಸ್ವಾಮಿ ಅವತ್ತು ನೀವು ರಾಮನಿಗೆ ಆ ಒಂದು ಸೂರ್ಯ ಕುಲದ ಒಂದು ಇದನ್ನ ನೀವು ತಿಳಿಸ್ಕೊಟ್ರಿ, ಇವತ್ತು ನಾವು ದಿಕ್ಕೆಟ್ಟಿದ್ದೀವಿ, ಸೂರ್ಯ ನಮಗೆ ಆ ಎಲ್ಲ ಕಡೆ ಬೆಳಕು ಕೊಟ್ಟರು, ಹೊರಗಿಂದ ಬೆಳಕು ಕೊಡ್ತಿದ್ದಾನೆ, ಒಳಗಿಂದ ಭಾಸ್ಕರ ದ್ಯುತಯೇ ನಮಃ ಅಂತ ವಿಷ್ಣು ಸಹಸ್ರನಾಮ, ಅವನು ಒಳಗಿನಿಂದ ಬೆಳಕು ಕೊಡುವಂತೆ ಮಾಡಿ ನೀವು ಅವನ ಕುಲಪುರೋಹಿತರು ನಮ್ಮ ಮನಸ್ಸಿನಲ್ಲಿ ನಿಂತು ನಮ್ಮ ಕುಲದ ಪದ್ಧತಿ ಹೀಗಿರಬಹುದು, ಹೀಗಿದ್ದಾರೆ ಅದನ್ನು ಹೇಳುವಂಥವರನ್ನ ನಮಗೆ ಸಂದರ್ಶನ ಮಾಡಿಸಿ ನಮ್ಮ ಒಂದು ಸಾಧನೆ ನಿರ್ವಿಘ್ನವಾಗಿ ನಡೆಯುವಂತೆ ಮಾಡಿ ಅಂತ ಹೇಳಿ ಅದನ್ನು ನಾವು ಪ್ರಾರ್ಥನೆ ನೋಡಿ, ಋಷಿ ಮುನಿಗಳನ್ನ ಪ್ರಾರ್ಥನೆ ಮಾಡೋಕ್ಕೆ ಒಂದೊಂದು ಸಂದರ್ಭವನ್ನು ಕೊಟ್ಟರು ಆಚಾರ್ಯರು ನಮಗೆ. ಆ ಸಂದರ್ಭವನ್ನು ಹೇಳಿ ನಾವು ಯಾವ ಸಂದರ್ಭದಲ್ಲಿ ಅವರನ್ನು ಪ್ರಾರ್ಥನೆ ಮಾಡಬೇಕು, ಇದು ಗುರುಗಳ ಕಾರುಣ್ಯ ಅಂತ ಹೇಳ್ತಾರೆ. ಹಿಂದೆ ವಿಶ್ವಾಮಿತ್ರರು ಆ ಒಂದು ಮಹಾರಾಜರಾಗಿದ್ದ ಕಾಲಕ್ಕೆ ಕೌಶಿಕ ಅಂತ ಅವ್ರ ಹೆಸರಾಗಿದೆ. ಅವರು ಚತುರಂಗ ಸೇನಾ ಸಮೇತರಾಗಿ ವಸಿಷ್ಠರ ಆಶ್ರಮಕ್ಕೆ ಒಂದ್ಸಲ ಬರ್ತಾರೆ. ಆಗ ಆ ಕಾಮಧೇನುವಿನ ಪುತ್ರಿ ಶಬಲ ಅಂತ ಹೇಳಿ ಆ ಗೋವಿನ ಸಹಾಯದಿಂದ ರಾಜ ಪರಿವಾರದವರಿಗೆಲ್ಲ ಅತ್ಯಂತ ಅಮೋಘವಾದಂಥ ಆತಿಥ್ಯ ನೀಡ್ತಾರೆ. ಆಗ ಆ ಕೌಶಿಕ ಕೇಳ್ತಾನೆ, ಸ್ವಾಮಿ ನನಗೆ ಈ ಒಂದು, ನಾನು ರಾಜ, ನನ್ನಲ್ಲಿ ಇರಬೇಕು ಇಂತಹ ಅಪರೂಪದ ವಸ್ತುಗಳೆಲ್ಲ, ಈ ಹಸುವನ್ನ ನಮಗೆ ಕೊಡಿ. ಆಗ ವಸಿಷ್ಠ ಹೇಳ್ತಾರೆ, ಅಪ್ಪ ನಾವು ಇದು ಹೋಮಧೇನು, ನಾವು ಪ್ರತಿನಿತ್ಯ ಹೋಮ ಹವನ ಯಾಗ ಯಜ್ಞಗಳನ್ನು ಮಾಡ್ತಿಕ್ಕಂಥ ಋಷಿಗಳು, ನಮಗೆ ಇದು ಬೇಕು ಅಂದಾಗ ಆ ಒಂದು ಅವನು ಅದನ್ನು ಒಪ್ಪಲ್ಲ, ಬಲವಂತದಿಂದ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಶಬಲೆ ಕೇಳ್ತಾಳೆ ವಸಿಷ್ಠರನ್ನ, ಆ ನೋಡಪ್ಪ ಇದು ರಾಜ ಕೇಳ್ತಿದ್ದಾನೆ, ನಾನು ಏನು ಹೇಳೋಕ್ಕಾಗಲ್ಲ, ನಿನ್ನನ್ನು ನೀನು ರಕ್ಷಣೆ ಮಾಡ್ಕೊ ಅಂತ ಆ ಒಂದು ಕಾಮಧೇನುವಿಗೆ ಹೇಳಿದಾಗ ಅವಳಿಂದ ನೂರಾರು ಜನ ಸೈನಿಕರು ಸೃಷ್ಟಿಯಾಗ್ಬಿಡ್ತಾರೆ. ಆಗ ಆ ಕೌಶಿಕನ ಸೈನ್ಯ ನುಚ್ಚು ನೂರಾಗೋಗತ್ತೆ. ಆಗ ವಸಿಷ್ಠರೊಡನೆ ಯುದ್ಧಕ್ಕೆ ಬರ್ತಾನೆ. ಆಗ ಆ ವಸಿಷ್ಠರ ಬ್ರಹ್ಮದಂಡ, ಬ್ರಹ್ಮ ಋಷಿಗಳಲ್ವಾ, ಅವ್ರ ಹತ್ರ ಒಂದು ಬ್ರಹ್ಮದಂಡ ಅಂತಿರುತ್ತೆ. ಅವ್ರ ಎಲ್ಲವನ್ನ ಅವರ ಎಲ್ಲ ಸಮಸ್ತ ತಪಶಕ್ತಿ ಅದರಲ್ಲಿ ಇರುತ್ತೆ. ಆ ತಪಶಕ್ತಿಯ ಬ್ರಹ್ಮದಂಡ ಅವನು ಬಿಟ್ಟಂತ ಎಲ್ಲ ಬಾಣಗಳನ್ನ ನುಂಗು ಬಿಡತ್ತೆ. ಆಗ ಅಲ್ಲಿರೋ ಎಲ್ಲ ಋಷಿಗಳು ಹೇಳ್ತಾರೆ, ವಸಿಷ್ಠರೇ, ನಿಮ್ಮಂತಹ ಬಲಯುತರಾದಂತಹ ನಿಮ್ಮನ್ನ ಯಾರೂ ಜಯಿಸೋದಕ್ಕೆ ಸಾಧ್ಯ ಇಲ್ಲ, ಅದರಿಂದ ದಯಮಾಡಿ ನಿಮ್ಮ ಕೋಪವನ್ನು ಉಪಸಂಹಾರ ಮಾಡಿ ಅಂತ ಆ ಒಂದು ಪ್ರಾರ್ಥನೆ ಮಾಡಿದಾಗ ಅವರು ವಸಿಷ್ಠರು ಶಾಂತರಾಗ್ತಾರೆ. ಆಗ ಕೌಶಿಕನ ಹೇಳ್ತಾರೆ, ನನಗೆ ಈ ಕ್ಷತ್ರಿಯ ಬಲ ದಿಗ್ಬಲ ಧಿಕ್ಕಾರ ಹಾಕ್ತಾನೆ, ಈ ಕ್ಷತ್ರಿಯ ಬಾಹುಬಲ ಏನೂ ಇಲ್ಲ, ಬ್ರಹ್ಮ ತೇಜೋ ಬಲಂ ಬಲಂ ಅಂತಾರೆ, ಬ್ರಹ್ಮ ತೇಜಸ್ಸು ಅತ್ಯಂತದು ಅಂತ ಹೇಳಿ ಆ ಮುಂದೆ ಅವರು ಅದನ್ನ ಅನುಷ್ಠಾನ ಮಾಡಿ ವಸಿಷ್ಠರ ಕಡೆಯಿಂದ ಬ್ರಹ್ಮ ಋಷಿಗಳು ಅಂತ ಅನಿಸ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಎಂಥ ಹಠದ ಅಂದರೆ ಒಂದು ಏನೇ ಆಗಲಿ ನಾನು ಈ ಕೆಲಸವನ್ನು ಸಾಧನೆ ಮಾಡ್ತೀನಿ, ನೂರಾರು ವಿಘ್ನಗಳು ಬಂದರು ಅಂತ ಹೇಳಿ ಆ ವಸಿಷ್ಠರನ್ನ ಒಂದು ಗುರಿಯನ್ನಾಗಿಟ್ಟುಕೊಂಡು ವಸಿಷ್ಠರ ಪ್ರೀತಿ ಸಂಪಾದನೆ ಮಾಡಿದವರು ವಿಶ್ವಾಮಿತ್ರರು. ಹೀಗೆ ಇಂಥ ಆ ಒಂದು ವಸಿಷ್ಠರು ಗ್ರಂಥ ರಚನೆ ಮಾಡಿದ್ದಾರೆ. ಅದು ನೋಡಿ, ನಾವು ಮನುಸ್ಮೃತಿ ಬರಕ್ ಮುಂಚೆ ವಸಿಷ್ಠ ಧರ್ಮಸೂತ್ರ ಅಂತ ಒಂದು ಪುರಾತನವಾದಂತಹ ಧರ್ಮಗ್ರಂಥ ಇವತ್ತಿಗೂ ಇದೆ ರೀ, ಉಪಲಬ್ಧ ಇದೆ. ಅದರಿಂದ ಇದರಲ್ಲಿ ಒಂದು ಧರ್ಮದ ವ್ಯಾಖ್ಯಾನ ಇದೆ. ಆರ್ಯಾವರ್ತದ ಪರಿಧಿ, ಆರ್ಯಾವರ್ತ ಖಂಡ ಅಂತ ನಾವು ಹೇಳ್ತೀವಲ್ವ, ಅದು ಎಲ್ಲಿವರೆಗೂ ಇದೆ ಅನ್ನೋದರ ವಿವರಣೆ ಇದೆ ಅದರಲ್ಲಿ. ಆ ಒಂದು ಈ ಕ್ಷತ್ರಿಯರು ಮಾಡ್ತಾರಲ್ಲ ಆ ಪಾಪಗಳು, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಇವರೆಲ್ಲ ಮಾಡುವಂತಹ ಪಾಪಗಳು ಎಂಥೆಂಥ ಪಾಪಗಳನ್ನು ಯಾರು ಯಾವುದನ್ನ ಮಾಡಿದರೆ ಅದು ಪಾಪ. ಈಗ ಶೂದ್ರ ಹೋಗಿ ಬ್ರಾಹ್ಮಣನ ಒಂದು ಇದನ್ನ ಮಾಡಿದ್ರೆ ಅದು ಅವನಿಗೆ ಪಾಪ, ಬ್ರಾಹ್ಮಣ ಶೂದ್ರನ ಒಂದು ಆಚರಣೆಯನ್ನು ಮಾಡಿದ್ರೆ ಅದು ಅವನಿಗೆ ಪಾಪ ಸಂಪಾದನೆ ಮಾಡಿಕೊಡುತ್ತೆ ಅಂತ ಹೇಳ್ತಾ ಅವರು ಕ್ಷತ್ರಿಯರಲ್ಲಿ ಮತ್ತು ಈ ಎಲ್ಲರಲ್ಲಿ ಇರ್ತಕ್ಕಂಥ ವಿವಾಹ ಪದ್ಧತಿಗಳು, 6 ವಿಧದ ವಿವಾಹ ಪದ್ಧತಿಗಳಿದೆಯಂತೆ, ಅದನ್ನೆಲ್ಲ ಅದರೊಳಗೆ ಮಾಡಿದರೆ 4 ವರ್ಣದಲ್ಲಿ 4 ಆಶ್ರಮದವರ ಕರ್ತವ್ಯಗಳು ಏನು, ಆಮೇಲೆ ಅವರ ನಿಷಿದ್ಧ ಆಹಾರಗಳೇನು, ರಾಜನ ಕರ್ತವ್ಯ ಏನು, ಪ್ರಾಯಶ್ಚಿತ್ತ ಹೇಗೆ ಮಾಡ್ಕೋಬೇಕು, ಪ್ರಾಣಾಯಾಮ ಹೇಗೆ ಮಾಡಬೇಕು, ಗಾಯತ್ರಿ ಮಂತ್ರವನ್ನು ಹೇಗೆ ಅನುಷ್ಠಾನ ಮಾಡಬೇಕು ಅಂತ ಎಲ್ಲವೂ ಈ ಒಂದು ವಸಿಷ್ಠ ಧರ್ಮಸೂತ್ರ ಅನ್ನೋ ಗ್ರಂಥದಲ್ಲಿ ಈ ಎಲ್ಲವನ್ನ ವಸಿಷ್ಠ ಋಷಿಗಳು ಉಲ್ಲೇಖ ಮಾಡಿದ್ದಾರೆ. ಹೀಗೆ ಋಗ್ವೇದದ ಎಲ್ಲ ಮಂತ್ರಗಳು ಸುಮಾರು ನಾವು ಆ ಋಗ್ವೇದಿಗಳೆಲ್ಲ ವಸಿಷ್ಠರಿಗೆ ಅತ್ಯಂತವಾಗಿ ಕೃತಜ್ಞರಾಗಿರ್ತಕ್ಕಂಥ ಆ ಉನ್ನತ ಸ್ಥಾನದಲ್ಲಿ ಅವರಿದ್ದಾರೆ ಅಂತ ಹೇಳ್ತಾ, ಈ ಮಹಾಮಹಿಮರಾದಂತಹ ವಸಿಷ್ಠ ಮಹರ್ಷಿಗಳು ಜ್ಞಾನದ ಪ್ರಯೋಜನವನ್ನ ನಾವು ಅಂದಿನಿಂದ ಇಂದಿನವರೆಗೂ ಮುಂದಿನವರೆಗೂ, ಅಂದರೆ ಮುಂದೆ ನಾವು ಇನ್ನೂ ಹುಟ್ಟೇ ಹುಟ್ಟೇ ಹುಡ್ತೀವಿ. ನಮಗೆ ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂದರೆ ನಾವು ಹುಟ್ಟಿದ್ವಿ ಅಂದರೆ ಸಾಯ್ತೀವಿ ಅಂತ ಅರ್ಥ, ಸತ್ವಿ ಅಂದರೆ ಮತ್ತೆ ಹುಡ್ತೀವಿ ಅಂತ ಅರ್ಥ. ಹೀಗೆ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ನಮಗೆ ವಸಿಷ್ಠರು ಎಂದೆಂದಿಗೂ ಅವರು ನಮಗೆ ಅತ್ಯಂತ ಫಲಪ್ರದರು. ಆ ಗುರುಗಳ ಸ್ಮರಣೆ ನಮಗೆ ಬಹಳವಾದಂಥ ಒಂದು ಮನೋಬಲವನ್ನು ತಂದುಕೊಡುತ್ತೆ. ನಾವು ಹೇಳ್ತೀವಲ್ವ, ಅಯ್ಯೋ ನಮ್ಗೆ ಯಾರೂ ಇಲ್ಲ ರೀ, ಕಷ್ಟ ಕಾಲದಲ್ಲಿ ಯಾರನ್ನಪ್ಪ ನಾವು ಸ್ಮರಣೆ ಮಾಡಬೇಕು ಅಂತ. ಅವತ್ತು ಹೇಗೆ ಅವಳು ಆ ಒಂದು ಕುಚೇಲನ ಹೆಂಡತಿ ನಿಮಗೆ ಕೃಷ್ಣ ಗೊತ್ತಿದ್ದಾನೆ, ಹೋಗಿ ಸಹಾಯ ಕೇಳ್ಕೊಂಡು ಬನ್ನಿ ಎಂದ್ಲು. ಇವತ್ತು ನಾವು ನಮ್ಮ ಮನಸ್ಸನ್ನ ಕೇಳ್ತೀವಿ, ನಮ್ಮ ಮನಸ್ಸೇ ಆ ಒಂದು ಆ ಕುಚೇಲನ ಹೆಂಡತಿಯ ಸ್ಥಾನದಲ್ಲಿದೆ. ಇವತ್ತು ನಮಗೆ ಕಷ್ಟ ಬಂದಾಗೋ ಅಥವಾ ನಮಗೆ ಸುಖ ಬಂದಾಗ್ಲೋ ಆ ಸುಖವನ್ನ ಕಷ್ಟ ಅಂತ ತಿಳಿತೀವಿ, ಕಷ್ಟವನ್ನ ಸುಖ ಅಂತ ತಿಳಿತೀವಿ. ವಿಭಿನ್ನವಾದ ಸ್ಥಿತಿಯಲ್ಲಿ ನಾವಿರುವಾಗ ಆ ವಸಿಷ್ಠರು, ಅರುಂಧತಿ ಸಹಿತರಾದಂತಹ ವಸಿಷ್ಠರು ಆ ಒಂದು ಪತಿ ಪತ್ನಿಯರ ಒಂದು ಸಂಬಂಧಕ್ಕೆ ಆ ಒಂದು ಅನುಗ್ರಹ ಮಾಡೋರವರು ಯಾರು? ಆ ಒಂದು ಜೀವನೇ ಪತ್ನಿ, ಬಿಂಬನೇ ಪತಿ. ನಮಗೆ ಮುಖ್ಯ ಪತಿ ಯಾರು? ನಮ್ಮ ಬಿಂಬರೂಪಿ ಭಗವಂತನಾಗಿದ್ದಾನೆ. ಅವನ ಒಂದು ಚಿಂತನೆಯನ್ನ, ಅವನ ಸಾನ್ನಿಧ್ಯವನ್ನ ನಮಗೆ ಒದಗಿಸಿಕೊಡುವಂತಹ ವಸಿಷ್ಠ ಋಷಿಗಳು, ಅರುಂಧತಿ ಸಹಿಸರ ಅಂತಹ ವಸಿಷ್ಠ ಋಷಿ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಪಾಹಿಮಾಂ ಶ್ರೀ ವೇದವ್ಯಾಸಾಯ ನಮಃ. ಇದರಲ್ಲಿ ಏನಾದರೂ ತಪ್ಪಿದ್ರೆ, ನನ್ನದು ಏನಾದರೂ ಸರಿ ಇದ್ದರೆ ಅದು ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ಅಂತ ಹೇಳ್ತಾ ಸರ್ವಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು.